ಭೂಮಿಕಾ ಎಂಟರ್ಟೈನರ್ ಪ್ರಸ್ತುತಿ ಅರಣ್ಯ ಸಂರಕ್ಷಣೆ ಕುರಿತು ಶಾಲಾ ಕಾಲೇಜು ಶಿಕ್ಷಕರಿಗೆ, ಸಾರ್ವಜನಿಕರಿಗೆ, ಹಿರಿಯ ನಾಗರಿಕರಿಗೆ, ಶಿಶು ವಿಹಾರ ಮಕ್ಕಳಿಗೆ ವಿವಿಧ ಸ್ಪರ್ಧೆಗಳನ್ನು, ಮನೋರಂಜನಾ ಕ್ರೀಡಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಎರಡ್ ಸಾವಿರದ ಇಪ್ಪತ್ತಾರರ ಲಾಂಛನ ಬಿಡುಗಡೆ ಸಮಾರಂಭವನ್ನು ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳ ಕಚೇರಿಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಭೂಮಿಕಾ ಎಂಟರ್ಟೈನರ್, ಸ್ವಸ್ಥ ಭೂಮಿ ಪ್ರತಿಷ್ಠಾನ, ಜೆಸಿಐ ಮಲ್ನಾಡ್ ಚಿಕ್ಕಮಗಳೂರು, ಅರಣ್ಯ ಇಲಾಖೆ, ಪೊಲೀಸ್ ಇಲಾಖೆ, ಕನ್ನಡ ಪರ ಸಂಘಟನೆ, ದಲಿತ ಪರ ಸಂಘಟನೆ ಇವರ ಸಂಯುಕ್ತ ಆಶ್ರಯದಲ್ಲಿ ಅರಣ್ಯ ಸಂರಕ್ಷಣೆ ಕುರಿತು ಜನವರಿ ಐದರಿಂದ ಹನ್ನೆರಡರವರೆಗೆ ಶಾಲಾ ಕಾಲೇಜು ಮಕ್ಕಳಿಗೆ ನಡೆಯುತ್ತಿರುವ ವಿವಿಧ ಕಾರ್ಯಕ್ರಮದ ಲಾಂಛನ ಹಾಗೂ ಪೋಸ್ಟರ್ಗಳನ್ನು ಇಂದು ಚಿಕ್ಕಮಗಳೂರು ವಿಭಾಗ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ರಮೇಶ್ ಬಾಬು ಅವರು ಬಿಡುಗಡೆಗೊಳಿಸಿ ಕಾರ್ಯಕ್ರಮ ಯಶಸ್ವಿಗೊಳ್ಳಲೆಂದು ಹಾರೈಸಿ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಪ್ರತಿಯೊಬ್ಬರೂ ಅರಣ್ಯ ಹಾಗೂ ವನ್ಯಜೀವಿಗಳನ್ನು ಸಂರಕ್ಷಿಸುವುದರೊಂದಿಗೆ ಜೀವ ವೈವಿಧ್ಯವನ್ನು ಸಂರಕ್ಷಿಸುವ ಮೂಲಕ ಮುಂದಿನ ಪೀಳಿಗೆಗಾಗಿ ಉತ್ತಮ ಪರಿಸರವನ್ನು ಕಾಪಾಡುವುದು ಎಲ್ಲರ ಜವಾಬ್ದಾರಿಯಾಗಿದೆ. ವನ್ಯಜೀವಿಗಳು ಮತ್ತು ಮಾನವನ ನಡುವೆ ಉಂಟಾಗುತ್ತಿರುವ ಸಂಘರ್ಷವನ್ನ ತಡೆಯುವ ಮೂಲಕ ವನ್ಯಜೀವಿಗಳ ಸಂರಕ್ಷಣೆಗೆ ಪಣ ತೊಡಬೇಕಿದೆ. ಈ ಮೂಲಕ ಜನರಿಗೆ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಭೂಮಿಕಾ ಎಂಟರ್ಟೈನರ್, ಸ್ವಸ್ಥ ಭೂಮಿ ಪ್ರತಿಷ್ಠಾನ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವುದು ಶ್ಲಾಘನೀಯ ಎಂದರು.
ಸಹಯೋಗದೊಂದಿಗೆ ತಮ್ಮ ಇಲ್ಲಿ ಪ್ರತಿ ವರ್ಷ ನಡ್ಸ್ಕೊಂಬಂದು ಬರ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ನಾವು ಈಗ ಕೈ ಜೋಡಿಸಿದ್ದೇವೆ. ಸುಮಾರು ಒಂದು ಹತ್ತೆರಡು ದಿನಗಳ ಕಾರ್ಯಕ್ರಮದಲ್ಲಿ ಅರಣ್ಯ ಸಂರಕ್ಷಣೆಗಳ ಬಗ್ಗೆ ಸಾರ್ವಜನಿಕರಿಗೆ, ಅದರಲ್ಲೂ ವಿಶೇಷವಾಗಿ ಮಕ್ಕಳಿಗೆ ಮತ್ತು ಶಾ ಕಾಲೇಜು ವಿದ್ಯಾ ವಿದ್ಯಾರ್ಥಿಗಳಿಗೆ ಅದರ ಮಹತ್ವವನ್ನು ತಿಳಿಸ್ಕೊಳ್ಳೋಂಥ ಒಂದು ಅವರು ಏನು ಹಮ್ಮಿಕೊಂಡಿದ್ದಾರೆ ಕಾರ್ಯಕ್ರಮದಲ್ಲಿ, ಅದರಲ್ಲಿ ನಾವು ಪಾಲ್ಗೊಂಡು ಇದು ಸಾರ್ವಜನಿಕರಿಗೆ ಎಲ್ಲರಿಗೂ ಅನುಕೂಲ ಆಗಲಿ ಅನ್ನೋ ರೀತಿಯಲ್ಲಿ ಮತ್ತು ಈ ಒಂದು ಕಾರ್ಯಕ್ರಮನ ಪ್ರತಿ ವರ್ಷ ನಡ್ಸ್ಕೊಂಬರ್ತಕ್ಕಂಥ ಭೂಮಿಕಾ ಸಮಾಜದವರಿಗೆ ವಿಶೇಷವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಬಯಸ್ತೇನೆ.
ಸಾಮಾಜಿಕ ಅರಣ್ಯ ವಿಭಾಗ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಆನಂದ್ ರವರು ಮಾತನಾಡಿ, ಅರಣ್ಯ ಸಂರಕ್ಷಣೆ ಪ್ರತಿಯೊಬ್ಬರ ಹೊಣೆ. ಶ್ರೀ ಸ್ವಾಮಿ ವಿವೇಕಾನಂದ ಹಾಗೂ ಸುಭಾಷ್ ಚಂದ್ರ ಬೋಸ್ ಜನ್ಮ ದಿನಾಚರಣೆ ಹಾಗೂ ಭೂಮಿಕಾ ಟಿವಿ ವಾರ್ಷಿಕೋತ್ಸವದ ಅಂಗವಾಗಿ ಅರಣ್ಯ ಸಂರಕ್ಷಣೆ ಕುರಿತು ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದು, ಪ್ರತಿಯೊಬ್ಬರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅರಣ್ಯ ಹಾಗೂ ನಮ್ಮ ಪ್ರಕೃತಿಯನ್ನ ಕಾಪಾಡುವ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ, ಸಾರ್ವಜನಿಕರಿಗೆ ಅರಿವು ಮೂಡಿಸಲು ಸಹಕಾರಿಯಾಗಲಿದೆ. ಎಲ್ಲರೂ ಕೈಜೋಡಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿಕೊಡಿ ಎಂದು ಕೋರಿದರು.
ಹೊಸ ಆಲೋಚನೆಯೊಂದಿಗೆ ಅಭ್ಯುದಯ ಅಂತ ಇದೊಂದು ಕ್ಯಾಂಪೇನ್ ಮೋಡಲ್ಲಿ ತಾವು ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಅಂತಲೂ ಸೇರಿಸಿದಿರಿ. ಮುಂಚೆ ಏನಾಗಿತ್ತು, ಪರಿಸರ ಸಂರಕ್ಷಣೆ ಖಾಲಿ ಅರಣ್ಯ ಇಲಾಖೆ ಹೊಣೆ ಅಂತ ಆಗ್ತಿತ್ತು.
ಅರಣ್ಯ ಇಲಾಖೆಯ ಹೊಣೆ.
ಇಬ್ಬರು ಜೊತೆಗೆ ಸೇರಿ ಮಾಡೋದಿದೆ. ಈ ಮಾನವ ವನ್ಯಜೀವಿ ಸಂಘರ್ಷ ಏನಿದೆ, ಇದರಲ್ಲಿ ಮುಖ್ಯವಾಗಿ ಸಹಬಾಳ್ವೆನೇ ನಾವು ಪ್ರತಿಪಾದಿಸೋದು. ಯಾಕೆಂದರೆ ಬೇರೆ ಉಪಕ್ರಮಗಳಿದಾವೆ, ಅದನ್ನು ನಾವು ಮಾಡ್ತಾ ಇದ್ದೀವಿ ಈಗಾಗಲೇ. ಹೆಚ್ಚಿಂದು ಸಹಬಾಳ್ವೆ ಹಿಂದಿನಿಂದ ಮಾಡ್ತಾ ಬಂದಿದ್ರು. ಈಗ ಉಪಕರಣ ಜಾಸ್ತಿ ಆಗಿರ್ಬೋದು, ಅದಕ್ಕೆ ಅನುಗುಣವಾಗಿ ತಾವೆಲ್ಲರೂ ಕೂಡ ನಮ್ಮ ಜೊತೆ ಇಲಾಖೆ ಜೊತೆ ಸಹಕರಿಸಿ ಸಹಬಾಳ್ವೆ ಮತ್ತು ತಾಂತ್ರಿಕವಾಗಿ ಅದನ್ನೇನು ಹತೋಟಿಯಲ್ಲಿ ಇಡಬೇಕು, ಆ ಕ್ರಮ ನಾವು ಕೈಗೊತ್ತೀವಿ ಅಂತ ಹೇಳ್ತಾ ಅರಣ್ಯ ಇಲಾಖೆಯಿಂದ ಎಲ್ಲ ಸಹಕಾರ ಇರ್ತದೆ ಅಂತ ಹೇಳಿ ನಾನು ಹೇಳ್ಬೇಕು.
ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಆಕರ್ಷ್ ರವರು ಮಾತನಾಡಿ, ಅಮೂಲ್ಯ ಸಸ್ಯ ಮತ್ತು ಪ್ರಾಣಿ ಸಂಪತ್ತು ಹೊಂದಿರುವ ಪಶ್ಚಿಮ ಘಟ್ಟ ಸಂರಕ್ಷಣೆ ಹಾಗೂ ವನ್ಯಜೀವಿಗಳ ಸಂರಕ್ಷಣೆಗಾಗಿ ನಾವು ಪಣ ತೊಡಬೇಕಿದೆ. ಇದಕ್ಕೆ ಸಾರ್ವಜನಿಕರು ನಮ್ಮೊಂದಿಗೆ ಕೈಜೋಡಿಸಬೇಕು ಎಂದು ತಿಳಿಸಿದರು.
ಟಿವಿ ಅವರು ಒಂದು ಅರಣ್ಯ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಹಾಗೂ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕನವರಿಗೆ ನಮನವನ್ನು ಸಲ್ಲಿಸುವ ಸಲುವಾಗಿ ಒಂದು ಅರಣ್ಯ ಸಂರಕ್ಷಣೆ ಕುರಿತಂತಾಗಿ ಒಂದು ವಿಶೇಷ ಐದನೇ ದಿನಾಂಕ ಐದು ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತಾರವರೆಗೆ ವಿಶೇಷವಾದ ಕಾರ್ಯಕ್ರಮಗಳು ಮಕ್ಕಳಿಗಾಗಿ, ಹಿರಿಯ ನಾಗರಿಕರಿಗಾಗಿ ಹಾಗೂ ಎಲ್ಲ ನಾಗರಿಕ ನಾಗರಿಕರಿಗ ಎಲ್ಲ ಅವ್ರನ್ನೆಲ್ಲ ಒಳಗೊಂಡು ಒಂದು ಅರಣ್ಯ ಸಂರಕ್ಷಣೆ ಕುರಿತಂತೆ ಹಾಗೂ ವಿಶೇಷವಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಜಾಗೃತಿ ಮೂಡಿಸುವ ಕಾರ್ಯಕ್ರಮಗಳನ್ನು ಏರ್ಪಡಿಸುತ್ತಿರುತ್ತಾರೆ.
ಆನಂದರ ಆನಂದ್
ಇದಕ್ಕೆ ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಹಾಗೂ ಇದರ ಮಹತ್ವವನ್ನು ಅರಿತು ಈ ಈ ಒಂದು ಈ ಒಂದು ಏನಿದು ಕಾರ್ಯಕ್ರಮ ಆಯೋಜನೆ ಮಾಡ್ತಿದ್ದಾರೆ, ಇದನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಬೇಕು ಅಂತ ಎಲ್ಲರಿಗೂ ಕೋರ್ತಿದ್ದೇವೆ.
ಬನ್ನಿ ಬನ್ನಿ, ಇಲ್ಲಿ ಈ ಕಡೆ ಬನ್ನಿ, ಈ ಈ ಕಡೆ ಬನ್ನಿ.
ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಅಶೋಕ್ ಕೆಂಪನಹಳ್ಳಿ ಅವರು ಮಾತನಾಡಿ, ನಾಡಿನ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ, ಇದರ ಜೊತೆಗೆ ಅರಣ್ಯ ಸಂರಕ್ಷಣೆ ಈ ನಾಡಿನ ಜನರ ಹೊಣೆಯಾಗಬೇಕು ಎಂಬ ಸಂಕಲ್ಪದೊಂದಿಗೆ ಜನವರಿ ಐದರಿಂದ ಹನ್ನೆರಡರವರೆಗೆ ಅರಣ್ಯ ಸಂರಕ್ಷಣೆ ಕುರಿತು ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದು, ಪ್ರತಿಯೊಬ್ಬರೂ ತಪ್ಪದೇ ಭಾಗವಹಿಸಿ ಎಂದರು.
ನಾಡಿನ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ. ನಾಡಿನ ಜೊತೆಯಲ್ಲಿ ಅರಣ್ಯ ಸಂರಕ್ಷಣೆ ಕೂಡ ನಮ್ಮ ನಾಡಿನ ಜನರ ಹೊಣೆಯಾಗಬೇಕು ಅಂತೇಳಿ ಇವತ್ತೇನು ಭೂಮಿಕಾ ಟಿವಿ ಮತ್ತು ಚಿಕ್ಕಮಗಳೂರಿನ ಹಲವಾರು ಸಂಘ ಸಂಸ್ಥೆಗಳಿಂದ ದಿನಾಂಕ ಜನವರಿ ಐದರಿಂದ ಹನ್ನೆರಡರವರೆಗೆ ವಿಶೇಷವಾದ ಕಾರ್ಯಕ್ರಮಗಳೊಂದಿಗೆ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮವೇನು ಆಯೋಜನೆ ಮಾಡಿದ್ದಾರೆ. ನಿಜಕ್ಕೂ ಇದು ಚಿಕ್ಕಮಗಳೂರು ಜನತೆಗೆ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ನಾ ಸಂರಕ್ಷಣೆಯನ್ನು, ನಾಡಿನ ಕಾಡನ್ನು ಬೆಳೆಸ್ತಕ್ಕಂಥದ್ದು ನಮ್ಮೆಲ್ಲರ ಹೊಣೆಯಾಗಿದೆ. ಹಾಗಾಗಿ ಹಿಂದೆ ರಾಜ್ಕುಮಾರ್ ಹೇಳ್ತಾ ಇದ್ರು, ನಮ್ಮ ನಾಡು ಚಂದದ ಬೀಡು ಗಂಧದ ಬೀಡು ಅಂತೇಳಿ. ಹಾಗಾಗಿ ಈ ನಾಡನ್ನ ಕಾಪಾಡ್ಕೊಳ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಹೊಣೆ. ಹಾಗಾಗಿ ನಾವು ಕೂಡ ಇದ್ರ ಜೊತೆ ಸೇರ್ತಾ ಇದ್ದೀವಿ. ನಾಡಿನ ಜೊತೆ ಎಲ್ಲರೂ ಕೂಡ ಕೈ ಜೋಡಿಸಿ ಅಂತ ಹೇಳ್ತೇವೆ.
ಈಗಾಗಲೇ ನಿಮಗೆ ವಿಷಯ ತಿಳಿದಿರೋ ಹಾಗೆ ಭೂಮಿಕಾ ಟಿವಿ ಎರಡು ಸಾವಿರದ ಹನ್ನೆರಡರಿಂದ ಕೆಲ ಹನ್ನೆರಡು ವರ್ಷಗಳಿಂದ ತನ್ನದೇ ಆದಂತಹ ಸೇವೆಯನ್ನು ಸಮಾಜಕ್ಕೆ ಕೊಡ್ತಾ ಬಂದಿದೆ. ಈ ವರ್ಷ ಆ, ಭೂಮಿಕಾ ಟಿವಿಯಿಂದ ಅಭ್ಯುದಯ ಎಂಬ ಶೀರ್ಷಿಕೆ ನೀಡಿದು ಸ್ವಾಮಿ ವಿವೇಕಾನಂದ ಹಾಗೂ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಜಯಂತಿ ಮತ್ತು ಭೂಮಿಕಾ ಟಿವಿ ವಾರ್ಷಿಕೋತ್ಸವದ ಪ್ರಯುಕ್ತವಾಗಿ ದಿನಾಂಕ ಐದು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಸೋಮವಾರದಿಂದ ದಿನಾಂಕ ಹನ್ನೊಂದು ಒಂದು ಎರಡ್ ಸಾವಿರದ ಇಪ್ಪತ್ತಾರು ಭಾನುವಾರ ಸತತವಾಗಿ ಏಳು ದಿನಗಳ ಕಾಲ ಅತ್ಯುತ್ತಮವಾದಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಈ ಕಾರ್ಯಕ್ರಮದಲ್ಲಿ ಆ, ಈ ವರ್ಷ ತುಂಬಾ ಆ, ವಿಭಿನ್ನವಾದಂತಹ ಕಾರ್ಯಕ್ರಮವನ್ನು ಆಯೋಜಿಸಿದ್ದು ಅರಣ್ಯ ರಕ್ಷಣೆ, ಏನ್ ನಮ್ಮ ಪರಿಸರ ರಕ್ಷಣೆಗೆ ಸಂಬಂಧಪಟ್ಟ ಒಬ್ಬ ಒಂದು ಥೀಮ್ ಇಟ್ಕೊಂಡು ಕಾರ್ಯಕ್ರಮ ಮಾಡ್ತಿದೆ. ಒಳ್ಳೇದಾಗ್ಲಿ.
ಶ್ರೀ ವಿವೇಕಾನಂದ ಹಾಗೂ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಜಯಂತಿ ಮತ್ತು ಭೂಮಿಕಾ ಟಿವಿ ನಾಲ್ಕನೇ ವರ್ಷದ ವಾರ್ಷಿಕೋತ್ಸವದ ಕಾರ್ಯಕ್ರಮ ಪ್ರಯುಕ್ತ ಪರಿಸರ ಜಾಗೃತಿ ವಿಚಾರವಾಗಿ ಹಾಗೂ ಆರೋಗ್ಯ ತಪಾಸಣೆ ಹಾಗೂ ಅರಣ್ಯ ಸಂರಕ್ಷಣೆ ನಮ್ಮೆಲ್ಲರ ಹೊಣೆಯನ್ನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಭೂಮಿಕಾ ಚಾನಲ್ ಅವರು. ಅವರಿಗೆ ವಿಶೇಷವಾಗಿ ಮೊದಲನೇದಾಗಿ ಅಭಿನಂದನೆಗಳನ್ನು ಹಾಗೂ ಶುಭಾಶಯಗಳನ್ನು ಕೋರ್ತಾ, ವಾರ್ಷಿಕೋತ್ಸವ ಪ್ರಯುಕ್ತ ಎಲ್ಲ ಕಾರ್ಯಕ್ರಮಗಳಿಗೂ ಯಶಸ್ವಿ ಆಗಲಿ, ಶುಭವಾಗಲಿ ಅಂತ ಶುಭ ಕೋರ್ತಾ ನಾನು ಎರಡು ಮಾತುಗಳನ್ನ ನಿಲ್ಲಿಸ್ತಾ ಇದ್ದೀನಿ.
ಚಿಕ್ಕಮಗಳೂರು ಜಿಲ್ಲೆಯಲ್ಲಿರೋಂತಹ ಅನೇಕ ಸಾಮಾಜಿಕ ಸಂಘಟನೆಗಳಿಗೆ ಪರಿಸರ ಸಂರಕ್ಷಣೆದು ಬಗ್ಗೆ ಕೂಡ ಕಾಳಜಿ ಇದೆ. ಆ ಪರಿಸರನ ಸಂರಕ್ಷಣೆ ಮಾಡಬೇಕು ಅನ್ನೋದೊಂದು ನಿಟ್ಟಿನಲ್ಲಿ ಎಲ್ಲರೂ ಒಗ್ಗೂಡಿ ಮಾಡ್ತಿರೋಂಥ ಒಂದು ಈ ಒಂದು ಕಾರ್ಯಕ್ರಮ ದಿನಾಂಕ ಐದನೇ ತಾರೀಕಿಂದ ಜನವರಿ ಐದು ಎರಡು ಸಾವಿರದ ಇಪ್ಪತ್ತಾರರಿಂದ ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತಾರವರೆಗೂ ಏನು ನಡೀತಾ ಇದೆ, ಈ ಕಾರ್ಯಕ್ರಮಕ್ಕೆ ಶುಭವಾಗಲಿ. ನಿಮ್ಮೆಲ್ಲರ ಸಹಕಾರ ಹಾಗೂ ಸಾರ್ವಜನಿಕರ ಇದರಲ್ಲೊಂದು ಪಾಲ್ಗೊಳ್ಳುವಿಕೆ ಏನಿದೆ, ಇದು ಮಹತ್ತರವಾಗಿರೋಂಥ ಒಂದು ಮೈಲಿಗಲ್ಲಾಗೋ ಸಾಧ್ಯತೆ ಇದೆ.
ಭೂಮಿಕಾ ಟಿವಿಯ ಸಂಪಾದಕರಾದಂಥ ಅನಿಲ್ ಆನಂದ್ ಸರ್ ಅವರು ಇದಕ್ಕೆ ನಾಲ್ಕನೇ ವರ್ಷ ಅವರೊಂದು ಕಾರ್ಯಕ್ರಮ ಮಾಡ್ಕೊ ಬರ್ತಾರೆ. ಈ ವರ್ಷ ಅರಣ್ಯ ಸಂರಕ್ಷಣೆ ವೇದಿಕೆ ನಮ್ಮೆಲ್ಲರ ಹೊಣೆ ಅಂತ ಒಂದು ಕಾರ್ಯಕ್ರಮ ಮಾಡ್ತಾರೆ. ಬೇರೆಯವರೆಲ್ಲ ಬೇರೆ ಬೇರೆ ರೀತಿ ಕಾರ್ಯಕ್ರಮ ಮಾಡಿದರೆ ಇವರು ರಕ್ತದಾನ ಮಾಡಿಸ್ತಕ್ಕಂಥದ್ದು ಮತ್ತು ಎಲ್ಲ ಮಕ್ಕಳಿಗೂ ಅನುಕೂಲ ಆಗ್ತಕ್ಕಂಥ ಸಾರ್ವಜನಿಕರ ಕೆಲಸ ಮಾಡ್ತಾರೆ. ಹಾಗಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸ್ವಾಭಿಮಾನಿ ಬಿ ಕೃಷ್ಣಪ್ಪ ನಮ್ಮ ಸಂಘಟನೆ ಸಂಪೂರ್ಣ ಆ ಕಾರ್ಯಕ್ರಮಕ್ಕೆ ನಮ್ಮ ಬೆಂಬಲ ಇದೆ. ಅದಕ್ಕೆ ನಾವು ಶುಭ ಹಾರೈಸ್ತೀವಿ.
ಈ ಸಲ ಒಂದು ಹೊಸ ಕಾನ್ಸೆಪ್ಟ್ ಏನಂದರೆ ವೃಕ್ಷ ಮಾತೆ ಕಾನ್ಸೆಪ್ಟ್. ಅಂದರೆ ಸಾಲು ಮರದ ತಿಮ್ಮಕ್ಕನ ನೆನೆಸ್ಕೊಂಡು ಆ ಇದರೊಳಗೆ ವೃಕ್ಷಮಾತೆ ಮತ್ತು ವೃಕ್ಷ ಸಂರಕ್ಷಣೆ, ಪರಿಸರ ಸಂರಕ್ಷಣೆ ಈ ಕಾನ್ಸೆಪ್ಟನ್ನು ಇಟ್ಕೊಂಡು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮೆಲ್ಲರದು ಸಹಕಾರ ಇದೆ, ಎಲ್ಲರದ್ದು ಸಹಕಾರ ಇರಲಿ.
ಮೇಡಮ್, ಹೋಗ್ಬೇಡಿ ಹೋಗ್ಬೇಡಿ.
ಜೊತೆಗೆ ಈ ಸಲ ಭೂ ಮಲ್ನಾಡ್ ಟಿ ವಿನೂ ಸೇರಿಕೊಂಡಿದೆ. ಎಲ್ಲ ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡೋಣ, ನಡೆಸೋಣ. ಕಾರ್ಯಕ್ರಮಕ್ಕೆ ಶುಭವಾಗಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತೀನಿ.
ಕಾರ್ಯಕ್ರಮದಲ್ಲಿ ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಪಿಸಿ ರಾಜಗೌಡ, ಭೂಮಿಕಾ ಟಿವಿ ಸಂಸ್ಥಾಪಕರಾದ ಅನಿಲ್ ಆನಂದ್, Malnad eighteen news ಮಾಲೀಕರಾದ ಕೋಟೆ ಮಲ್ಲೇಶ್, ಮಹಿಳಾ ಘಟಕ ಜಿಲ್ಲಾಧ್ಯಕ್ಷರಾದ ಚೈತ್ರಾ ಗೌಡ, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕುಮಾರಾರ್ ಶೆಟ್ಟಿ, ಗ್ರೀನ್ ಫೋರ್ಸ್ ಮುಖ್ಯಸ್ಥರಾದ ಪ್ರದೀಪ್ ಗೌಡ, ದಲಿತ ಸಂಘರ್ಷ ಸಮಿತಿ ಸಂಚಾಲಕರಾದ ಕಬ್ಬಿಗೆರೆ ಮೋಹನ್, ಕರ್ನಾಟಕ ರಾಜ್ಯ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ರಾಜ್ ಪ್ರಶಾಂತ್, ದಲಿತ ಜನಸೇನೆ ಮಹಿಳಾ ಘಟಕ ಜಿಲ್ಲಾಧ್ಯಕ್ಷರಾದ ಸ್ವರ್ಣಗೌರಿ ಭಾರತಿ, ಭಾರತೀಯ ಕಿಸಾನ್ ಸಂಘದ ಅಧ್ಯಕ್ಷರಾದ ರಾಘವೇಂದ್ರ ಮತ್ತಾವರ, ಕನ್ನಡ ಸೇನೆಯ ಸತೀಶ್, ಜೆಸಿಐ ಪೂರ್ವ ಅಧ್ಯಕ್ಷರಾದ ಪುಷ್ಪಾ ವಿಜಯ್, ಜೆಸಿಐ ಅಧ್ಯಕ್ಷರಾದ ತಿಲಕ್ ದತ್, ಭೂಮಿಕಾ ಟಿವಿಯ ರಾಜಶೇಖರ್, ಮನೋಜ್, ವಿಶ್ವನಾಥ್, ಗಗನ್ ಮುಂತಾದವರು ಉಪಸ್ಥಿತರಿದ್ದರು.